ಶ್ರಾವಣ ಮಾಸದ ಆರಂಭದ ಮೊದಲ ಹಬ್ಬಗಳ ಪೈಕಿ ಪಂಚಮಿ ರೊಟ್ಟಿ ಹಬ್ಬವನ್ನು ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಸೇರಿದಂತೆ ತಾಲೂಕಿನಾದ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಿದರು. ಉತ್ತರ ಕರ್ನಾಟಕ ಭಾಗದಲ್ಲಿ ಅತ್ಯಂತ ಸಡಗರದಿಂದ ಆಚರಿಸುವ ನಾಗರ ಪಂಚಮಿ ಹಬ್ಬ ಮುನ್ನಾದಿನ ಆರಂಭವಾಗುವ ರೊಟ್ಟಿ ಹಬ್ಬದಲ್ಲಿ ಮಹಿಳೆಯರು ಬೆಳಗ್ಗೆ ಮನೆಯಲ್ಲಿ ಖಡಕ್ ಬಿಳಿಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ, ಚಪಾತಿ ಸೇರಿ ಕಡಲೆಕಾಳು, ಬದನೆಕಾಯಿ, ಎಣ್ಣೆಗಾಯಿ, ಮಡಕೆಕಾಳು ಸೇರಿ ವಿವಿಧ ತರಹದ ಖಾದ್ಯ ಪಲ್ಯ ಸೇರಿ ಪುಟಾಣಿ, ಅಗಸಿ, ಶೇಂಗಾ, ಕಾರೆಳ್ಳು ಚಟ್ನಿ ತಯಾರಿಸಿ ಮಹಿಳೆಯರು ಹಾಗೂ ಸಣ್ಣ ಸಣ್ಣ ಮಕ್ಕಳು ಸೇರಿ ಜಾತಿ ಭೇದ ಮರೆತು ನಾವೆಲ್ಲರೂ ಒಂದೇ ಎನ್ನುವ ಮನೋಭಾವನೆಯೊಂದಿಗೆ ಅಕ್ಕಪಕ್ಕದ ಮನೆಯವರಿಗೆ ತಮ್ಮ ತಮ್ಮ ರೊಟ್ಟಿ ಕೊಟ್ಟು ವಿನಿಮಯ ಮಾಡಿಕೊಳ್ಳುವರು. ಒಟ್ಟಿನಲ್ಲಿ ರೊಟ್ಟಿ ಹಬ್ಬವನ್ನು ತಾಲೂಕಿನ ಬಹುತೇಕ ಗ್ರಾಮದಲ್ಲಿ ಸಂಭ್ರಮ ಸಡಗರದಿಂದ ಆಚರಿಸಿದರು. ಒಟ್ಟಿನಲ್ಲಿ ರೊಟ್ಟಿ ಹಬ್ಬ ವಿಶೇಷವಾಗಿತ್ತು. ವರದಿ ವಿ ಎಸ್ ಶಿವಪ್ಪನಮಠ, ಯಲಬುರ್ಗಾ.